ಒಂದು ಸಮಯದಲ್ಲಿ ನಾನು ಈ ಮನೆಗೆ ಮದುಮಗಳಾಗಿ ಬಂದಿದ್ದೆ. ನಾನು ಇದೇ ಮನೆಯಲ್ಲಿ ನನ್ನ ಕೊನೆಯ ಉಸಿರೆಳೆಯುತ್ತೇನೆ ಎಂದುಕೊಂಡಿದ್ದೆ. ಹೀಗೆ ಹೇಳುತ್ತಾ ಅವರಿಗೆ ದುಃಖ ಉಮ್ಮಳಿಸಿ ಬಂತು. ಕೆಲವೊಂದು ಸಮಯವನ್ನು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುತ್ತಾ ಅವರು ಮನೆಯನ್ನು ಸುತ್ತಲೂ ನೋಡುತ್ತಾ, ನಾನು ಇದೇ ಮನೆಯಲ್ಲಿ ನನ್ನ ಕುಟುಂಬದೊಂದಿಗೆ ಸುಮಧುರ ಕ್ಷಣಗಳನ್ನು ಕಳೆದಿದ್ದೇನೆ, ಸುಖ ದುಃಖಗಳನ್ನು ಅನುಭವಿಸಿದ್ದೇನೆ. ಆದರೆ ನನ್ನ ಗಂಡನ ಮರಣದ ನಂತರ ಎಲ್ಲವೂ ಕೊನೆಗೊಂಡಿತು. ಜಯರಾಮ್ ಹಾಗೂ ಪ್ರತಿಮಾ ಇಬ್ಬರು ಕಮಲ ನಾಯರವರ ಮಾತನ್ನು ಮೌನವಾಗಿ ನಿಂತು ಕೇಳಿಸಿಕೊಳ್ಳುತ್ತಿದ್ದರು. ಕಮಲ ನಾಯರವರು ಹೊರಡುವ ಮುನ್ನ ಇನ್ನೊಮ್ಮೆ ಮನೆಯನ್ನು ಸೂಕ್ಷ್ಮವಾಗಿ ನೋಡುತ್ತಾ ಈ ದೃಶ್ಯವನ್ನು ತಮ್ಮ ಕಣ್ಣಲ್ಲಿ ತುಂಬಿಕೊಳ್ಳಲು ಇಷ್ಟಪಟ್ಟಿದ್ದರು. ಅವರ ಮನಸ್ಸು ಆ ಮನೆಯನ್ನು ಬಿಟ್ಟು ಹೋಗಲು ಇಷ್ಟಪಡಲಿಲ್ಲ. ಆದರೆ ತುಂಬಾ ಸಮಯ ಅಲ್ಲಿರಲು ಆಗಲಿಲ್ಲ. ಅವರು ಸ್ವಲ್ಪ ಸಮಯದ ನಂತರ ತಮ್ಮ ಮನಸ್ಸಿನ ಮಾತನ್ನು ಕೇಳಿ ಭಾರವಾದ ಮನಸ್ಸಿನಿಂದ ಎದ್ದು ನಿಂತು ಭಾರವಾದ ಹೆಜ್ಜೆಯನ್ನು ಇಡುತ್ತಾ ಅಲ್ಲಿಂದ ಹೊರಡಲು ಸಿದ್ಧರಾದರು. ಜಯರಾಮ್ ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದನು. ಅವನ ಮನಸ್ಸಿನಲ್ಲಿ ಅವರ ಬಗ್ಗೆ ಸ್ವಲ್ಪ ಚಿಂತೆ ಉಂಟಾಯಿತು. ಅರೆ ಅಮ್ಮ, ನೀವು ಕುಳಿತುಕೊಳ್ಳಿ, ಪ್ರತಿಮಾ ನಿಮಗೆ ಚಹಾ ಮಾಡಿ ಕೊಡುತ್ತಾಳೆ, ನೀವು ಚಹಾ ಕುಡಿದು ಹೋಗಬೇಕು. ಇಲ್ಲ ಮಗನೇ, ನೀವು ನನ್ನ ಮನಸ್ಸಿನ ಆಸೆಯನ್ನು ಪೂರೈಸಿದ್ದೀರಿ, ಇಷ್ಟು ಮಾಡಿರುವುದೇ ನನಗೆ ಹೆಚ್ಚು. ಇಲ್ಲಮ್ಮ, ನೀವು ಕುಳಿತುಕೊಳ್ಳಿ, ನಾನು ಈಗಲೇ ಚಹಾ ಮಾಡಿಕೊಂಡು ಬರುತ್ತೇನೆ ಎಂದು ಹೇಳುತ್ತಾ ಪ್ರತಿಮಾ ಅಡಿಗೆ ಮನೆಗೆ ಹೋದಳು. ಕಮಲ ನಾಯರವರು ಬಂದು ಸೋಫಾದ ಮೇಲೆ ಕುಳಿತುಕೊಂಡರು. ಅದೇ ಸಮಯದಲ್ಲಿ ಜಯರಾಮ್ ಅಡಿಗೆ ಮನೆಗೆ ಹೋಗಿ ತುಂಬಾ ಉತ್ಸಾಹದಿಂದ ಹೇಳಿದ, ಪ್ರತಿಮಾ, ನನಗೊಂದು ಆಲೋಚನೆ ಬಂದಿದೆ. ಇದರಿಂದ ನಮ್ಮ ಸಮಸ್ಯೆ ಪರಿಹಾರವಾಗುತ್ತದೆ ಮತ್ತು ಅಮ್ಮನ ಇಚ್ಛೆಯು ಪೂರ್ತಿಯಾಗುತ್ತದೆ. ಸರಿ, ಅದು ಏನಂತ ನಾನು ತಿಳಿದುಕೊಳ್ಳಬಹುದೇ? ಪ್ರತಿಮಾ ಆಶ್ಚರ್ಯದಿಂದ ಕೇಳಿದಳು. ನಾವೇಕೆ ಇವರನ್ನು ಈ ಮನೆಯಲ್ಲಿ ಬಿಟ್ಟುಕೊಳ್ಳಬಾರದು? ಏನು ಏನು ಹೇಳುತ್ತಿದ್ದೀರಿ? ನಿಮಗೇನಾದರೂ ಬುದ್ಧಿ ಗಿದ್ದಿ ಸರಿಯಾಗಿದೆಯಾ? ಇಲ್ಲಿ ನಾವು ಧರ್ಮಶಾಲೆ ತೆಗೆದಿದ್ದೀವಾ? ಅವಳು ಕೋಪಿಸಿಕೊಳ್ಳುತ್ತಾ ಹೇಳಿದಳು. ಜಯರಾಮ್ ಅವಳಿಗೆ ಅರ್ಥ ಮಾಡಿಸುತ್ತಾ ಹೇಳಿದನು, ಸ್ವಲ್ಪ ಯೋಚನೆ ಮಾಡು ಪ್ರತಿಮಾ, ಹೇಗಿದ್ದರೂ ಅವರು ಒಬ್ಬರೇ ಇದ್ದಾರೆ, ತುಂಬಾ ನೊಂದುಕೊಂಡಿರುವ ಜೀವ ಅದು. ಅವರಿಗೆ ಈ ಮನೆಯ ಮೇಲೆ ಜೀವವೇ ಇದೆ. ಹಾಗಿದ್ದ ಮೇಲೆ ಅವರಿಗೆ ನಾವು ಈ ಮನೆಯಲ್ಲಿ ಇರಲು ಜಾಗ ಕೊಟ್ಟರೆ ಅವರು ಈ ಮನೆ ಬಿಟ್ಟು ಹೋಗುವ ಪರಿಸ್ಥಿತಿ ಬರುವುದಿಲ್ಲ. ನಿನ್ನ ಸಮಸ್ಯೆಯು ದೂರವಾಗುತ್ತದೆ. ಅವರು ಈ ಮನೆಯ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಾರೆ. ನೀನು ಆರಾಮಾಗಿ ಕೆಲಸಕ್ಕೆ ಹೋಗಬಹುದು. ಜಯರಾಮ್ನ ಮಾತು ಕೇಳಿ ಪ್ರತಿಮಾ ಸ್ವಲ್ಪ ಯೋಚಿಸಿ ಹೇಳಿದಳು, ಹಾಗಿದ್ದರೆ ನೀನು ಅವಳನ್ನು ಮನೆಯ ಕೆಲಸದವಳಾಗಿ ಬಿಟ್ಟುಕೊಳ್ಳುತ್ತೀಯಾ? ಇಲ್ಲ, ನಾನು ಹಾಗೆ ಹೇಳುತ್ತಿಲ್ಲ. ನಾವು ಅವರಿಗೆ ಒಳ್ಳೆಯ ಬಟ್ಟೆ ಮತ್ತು ಊಟವನ್ನು ಕೊಡೋಣ.
ಹೇಗಿದ್ದರೂ ಈ ಮನೆಗೆ ಕೆಲಸ ಮಾಡಲು ಮನೆ ಕೆಲಸದವನು ಬರುತ್ತಾನೆ. ಆದರೆ ಅವರು ಇಲ್ಲಿ ಇರುವುದರಿಂದ ನಮಗೆ ಲಾಭವಾಗುತ್ತದೆ. ಮನೆಯ ಸದಸ್ಯಳ ತರಹ ಅವರು ಕೆಲಸದವನ ಮೇಲೆ ಒಂದು ಕಣ್ಣಿಟ್ಟಿರುತ್ತಾರೆ. ನಾವು ಮನೆಯಲ್ಲಿ ಇಲ್ಲದಿರುವಾಗ ಅವರು ಮನೆಯನ್ನು ನೋಡಿಕೊಳ್ಳುತ್ತಾರೆ. ನೀನು ಟೆನ್ಷನ್ ಫ್ರೀಯಾಗಿ ಕೆಲಸಕ್ಕೆ ಹೋಗಬಹುದು, ಏಕೆಂದರೆ ಮನೆಯ ಕೆಲಸ ಮತ್ತು ಮಕ್ಕಳನ್ನು ನೋಡಿಕೊಳ್ಳುವುದು ಅಮ್ಮ ಮಾಡುತ್ತಾರೆ. ಇದಕ್ಕೆ ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಅವರಿಗೆ ಒಪ್ಪಿಗೆ ಇದೆಯಾ ಎಂದು ಕೇಳಿ ನೋಡಿ, ಏಕೆಂದರೆ ಇದು ಯೋಚಿಸಬೇಕಾಗಿರುವ ವಿಷಯ. ಅವರು ಒಪ್ಪಿಕೊಳ್ಳುತ್ತಾರೋ ಇಲ್ಲವೋ ಇದು ಅವರಿಗೆ ಬಿಟ್ಟಿದ್ದು. ನಾವು ಅವರಿಗೆ ಇಲ್ಲಿ ಉಳಿದುಕೊಳ್ಳಲು ಅವಕಾಶ ಕೊಡೋಣ. ಅವರು ಒಪ್ಪಿಕೊಳ್ಳದೆಯೂ ಇರಬಹುದು. ಯೋಚಿಸಬೇಕಾದ ವಿಷಯವೇನೆಂದರೆ ಅವರ ಮಗ ಅವರನ್ನು ಬಿಟ್ಟು ಹೋಗಿದ್ದಾನೆ. ಒಂದು ವೇಳೆ ಅವರು ಒಳ್ಳೆಯವರಾಗಿರದೇ ಇದ್ದರೆ, ಹಾಗೇನಾದರೂ ಆದರೆ ಮುಂದೊಂದು ದಿನ ಅವರು ನಮ್ಮ ಮನೆಯ ಯಜಮಾನಿಯಾಗಿ ನಮ್ಮ ಮೇಲೆ ಹಕ್ಕು ಚಲಾಯಿಸುತ್ತಾರೆ. ಅಯ್ಯೋ ಪ್ರತಿಮಾ, ಹಾಗೆ ಆಗುವುದಿಲ್ಲ. ಇದನ್ನು ಕೇಳಿ ಅವಳು ಸುಮ್ಮನಾದಳು ಮತ್ತು ಯೋಚನೆ ಮಾಡಿದಳು. ವಿಷಯ ಚೆನ್ನಾಗಿದೆ. ಅಮ್ಮ ಇಲ್ಲಿ ಉಳಿದರೆ ನನಗೆ ತುಂಬಾ ಅನುಕೂಲವಾಗುತ್ತದೆ. ನನಗೆ ಈಗ ಅವರ ಅವಶ್ಯಕತೆ ಇದೆ. ಅವರನ್ನು ಇಲ್ಲೇ ಬಿಟ್ಟುಕೊಳ್ಳುತ್ತೇನೆ. ಅವರೇನಾದರೂ ಅನವಶ್ಯಕವಾದ ಕೆಲಸಗಳನ್ನು ಮಾಡಿದರೆ ಅವರನ್ನು ಹೊರಗೆ ಹಾಕುತ್ತೇನೆ. ಹೇಗಿದ್ದರೂ ಈ ಮನೆ ನಮ್ಮ ಹೆಸರಿಗಿದೆ. ಈ ವೃದ್ಧೆಯನ್ನು ನಂಬಲು ಸಾಧ್ಯವಿಲ್ಲ. ಅರೆ ಪ್ರತಿಮಾ, ನೀನು ಹೀಗೆ ಯೋಚಿಸುತ್ತಿದ್ದೀಯಾ? ಚಹಾ ತೆಗೆದುಕೊಂಡು ಹೊರಗೆ ಬಾ, ಅವರೊಂದಿಗೆ ಮಾತನಾಡಿ ನೋಡೋಣ. ಹೀಗೆ ಹೇಳಿ ಜಯರಾಮ್ ಅಡುಗೆ ಮನೆಯಿಂದ ಹೊರಗೆ ಬಂದನು. ಚಹಾ ಕುಡಿಯುತ್ತಾ ಜಯರಾಮ್ ಹೇಳಿದನು, ನಾವು ನಿಮ್ಮ ದುಃಖವನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಪ್ರತಿಯೊಬ್ಬರಿಗೂ ಯಾವುದಾದರೂ ಸ್ಥಳದ ಮೇಲೆ ಭಾವನಾತ್ಮಕ ಸಂಬಂಧವಿದ್ದರೆ ಅದನ್ನು ಬಿಟ್ಟು ಹೋಗುವುದು ಬಹಳ ಕಷ್ಟವಾಗುತ್ತದೆ. ಹೀಗಾಗಿ ನಾವು ನಿಮ್ಮನ್ನು ಇದೇ ಮನೆಯಲ್ಲಿ ಉಳಿಸಿಕೊಳ್ಳಲು ಯೋಚಿಸಿದ್ದೇವೆ. ಆತನ ಮಾತು ಕೇಳಿ ಕಮಲ ನಾಯರವರ ಕಣ್ಣಲ್ಲಿ ಮಿಂಚು ಬಂದಿತು. ಅವರ ಕಿವಿಯನ್ನು ಅವರೇ ನಂಬಲಿಲ್ಲ. ಮನಸ್ಸಿನ ಆಳದಲ್ಲಿ ಅವರು ಇದನ್ನೇ ಬಯಸಿದ್ದರು. ಆದರೆ ಅವರ ಮನಸ್ಸಿನಲ್ಲಿ ಒಂದು ಯೋಚನೆ ಬಂದಿತ್ತು. ಇಂದಿನ ಕಾಲದಲ್ಲಿ ಎಲ್ಲರೂ ಸ್ವಾರ್ಥಿಗಳೇ. ಸ್ವಂತ ಮಕ್ಕಳೇ ಹಣದ ಆಸೆಗೋಸ್ಕರ ತಂದೆ ತಾಯಿಗಳನ್ನು ತಿರಸ್ಕರಿಸುತ್ತಾರೆ. ನನ್ನ ಮಗನೇ ನನ್ನವನಾಗಿ ಉಳಿದಿಲ್ಲ. ಹೀಗಿರುವಾಗ ಬೇರೆಯವರನ್ನು ಹೇಗೆ ನಂಬಲಿ? ಯಾವ ಕಾರಣವೂ ಇಲ್ಲದೆ ಇವರು ನನ್ನನ್ನು ಏಕೆ ಇಟ್ಟುಕೊಳ್ಳುತ್ತಾರೆ? ಇದನ್ನೆಲ್ಲ ಯೋಚಿಸುತ್ತಾ ಕಮಲಾ ನಾಯರವರು ಸಣ್ಣದಾಗಿ ನಗುತ್ತಾ ಹೇಳಿದರು, ಇಲ್ಲ, ನಾನು ವೃದ್ಧಾಶ್ರಮದಲ್ಲಿ ಚೆನ್ನಾಗಿ ಇದ್ದೇನೆ ಮತ್ತು ನಾನಿಲ್ಲಿಗೆ ಬಂದು ಇರುವುದರಿಂದ ನಿಮಗೆ ತೊಂದರೆ ಆಗಬಹುದು. ಹೀಗೆ ಹೇಳುತ್ತಿದ್ದಂತೆ ಪ್ರತಿಮಾ ಹೇಳಲು ಪ್ರಾರಂಭಿಸಿದಳು, ಇಲ್ಲ ಅಮ್ಮ ಅವರೇ, ನಮಗೆ ಏಕೆ ತೊಂದರೆ ಆಗುತ್ತದೆ? ಬದಲಾಗಿ ಅನುಕೂಲವೇ ಆಗುತ್ತದೆ. ಅಂದರೆ ನನ್ನ ಮಾತಿನ ಅರ್ಥ, ನೀವು ಇಲ್ಲಿ ಬಂದಿರಲು ಹಿಂಜರಿಕೆ ಬೇಡ, ನಮಗೆ ಏನೂ ತೊಂದರೆ ಆಗುವುದಿಲ್ಲ. ಪ್ರತಿಮಾಳ ಮಾತಿನ ಹಿಂದಿನ ರಹಸ್ಯವನ್ನು ಕಮಲಾ ನಾಯರವರು ಅರ್ಥ ಮಾಡಿಕೊಂಡಿದ್ದರು. ಜೀವನದಲ್ಲಿ ಸಿಕ್ಕಿದ ಅನುಭವದಿಂದ ಅವರು ತುಂಬಾ ಕಲಿತಿದ್ದರು. ಅವರು ಎಲ್ಲವನ್ನೂ ಅರ್ಥ ಮಾಡಿಕೊಂಡ ನಂತರವೂ ಆ ಮನೆಯ ಮೇಲಿರುವ ಮೋಹದಿಂದ ಅಲ್ಲಿ ಉಳಿದುಕೊಳ್ಳುವ ಅವಕಾಶವನ್ನು ತಪ್ಪಿಸಿಕೊಳ್ಳಲು ಇಷ್ಟಪಡಲಿಲ್ಲ.
ಕಮಲಾ ಅವರು ಅವರೊಂದಿಗೆ ಬಂದು ಉಳಿದರು. ಅವರು ಬಂದ ಮೇಲೆ ಜಾದೂಗಾರಳ ರೀತಿ ಇಡೀ ಮನೆಯಲ್ಲಿ ಬದಲಾಯಿಸಿಬಿಟ್ಟರು. ಮನೆಯ ಎಲ್ಲಾ ಜವಾಬ್ದಾರಿಯನ್ನು ಒಳ್ಳೆಯ ರೀತಿಯಿಂದ ನಿರ್ವಹಿಸಿದರು. ಆದರೆ ಇಬ್ಬರು ಮಕ್ಕಳಿಗೆ ಅಪರಿಚಿತ ಹೆಂಗಸಿನ ಜೊತೆಗೆ ಇರುವುದು ಸ್ವಲ್ಪ ವಿಚಿತ್ರ ಅನಿಸುತ್ತಿತ್ತು. ಕಮಲಾ ಅವರು ಕಮಲಾ ಅವರಲ್ಲಿ ಅಲ್ಲಿಗೆ ಬಂದು ಒಂದು ವಾರ ಕಳೆದಿತ್ತು. ಆದರೆ ಮಕ್ಕಳು ಅವರನ್ನು ಇವರ ನಮ್ಮವರು ಎಂದು ಒಪ್ಪಿಕೊಳ್ಳಲು ಸಿದ್ಧರಿರಲಿಲ್ಲ. ಒಂದು ದಿನ ಮಕ್ಕಳು ಶಾಲೆಯಿಂದ ಬಂದ ನಂತರ ಹೇಳಿದರು, ಮಮ್ಮಿ, ನಾಳೆ ನಮ್ಮ ಶಾಲೆಯಲ್ಲಿ ಗ್ರಾಂಡ್ ಪೇರೆಂಟ್ಸ್ ಡೇ ಇದೆ. ನಿಮಗೆ ಗೊತ್ತಾ, ಎಲ್ಲ ಹುಡುಗರು ತಮ್ಮ ಅಜ್ಜ ಅಜ್ಜಿಯನ್ನು ಕರೆದುಕೊಂಡು ಬರುತ್ತಾರೆ. ಆದರೆ ನಮಗೆ ಯಾವ ಅಜ್ಜಿ ತಾತಂದಿರೂ ಇಲ್ಲ. ಹೀಗೆ ಹೇಳುತ್ತಿದ್ದಂತೆ ಜಯರಾಮ್ ಅವರು ಕಮಲಾ ಅವರ ಕಡೆ ನೋಡುತ್ತಾ ಹೇಳಿದನು, ಅಜ್ಜಿ ನಿಮ್ಮ ಬಳಿಯೇ ಇದ್ದಾರಲ್ಲ. ಮಕ್ಕಳು ಆಗ ರಾಗ ಎಳೆಯಲು ಪ್ರಾರಂಭಿಸಿದರು. ಇಲ್ಲ, ಇವರು ನಮ್ಮ ಅಜ್ಜಿ ಅಲ್ಲ, ನನ್ನ ಅಜ್ಜಿ ತುಂಬಾ ಮಾಡರ್ನ್ ಆಗಿದ್ದಾರೆ, ಮತ್ತೆ ಇವರು ಎಂದು ಹೇಳುತ್ತಾ ಮಗ ಕೋಪದಿಂದ ರೂಮಿಗೆ ಹೊರಟು ಹೋದನು. ಇದನ್ನು ಕೇಳಿದ ಕಮಲ ಅವರಿಗೆ ಸ್ವಲ್ಪ ಬೇಸರವಾಯಿತು. ಆದರೆ ಬೇರೆ ಯಾವ ದಾರಿಯೂ ಇರಲಿಲ್ಲ. ಮಕ್ಕಳು ಮನಸ್ಸಿಲ್ಲದ ಮನಸ್ಸಿನಿಂದ ಕಮಲಾ ಅವರನ್ನು ಶಾಲೆಗೆ ಕರೆದುಕೊಂಡು ಹೋಗಲು ಒಪ್ಪಿಕೊಂಡರು. ಹೊಸ ಸೀರೆ ಉಟ್ಟುಕೊಂಡು ಕಮಲಾ ನಾಯರವರು ಶಾಲೆಗೆ ಹೋಗಲು ತಯಾರಾದರು. ಜಯರಾಮ್ ತನ್ನ ಕಾರ್ನಲ್ಲಿ ಮಕ್ಕಳು ಹಾಗೂ ಕಮಲಾ ಅವರನ್ನು ಶಾಲೆಗೆ ಬಿಟ್ಟು ಬಂದರು. ಮಧ್ಯಾಹ್ನ ಮನೆಗೆ ಬಂದ ಮೇಲೆ ಮಕ್ಕಳಿಗೆ ಕಮಲಾ ಅವರನ್ನು ಎಷ್ಟು ಹೊಗಳಿದರೂ ಸಾಕೆನಿಸುತ್ತಿರಲಿಲ್ಲ. ಮಮ್ಮಿ, ನಿಮಗೆ ಗೊತ್ತಾ, ಶಾಲೆಯಲ್ಲಿ ಅಜ್ಜಿ ಎಲ್ಲಾ ಕಾರ್ಯಕ್ರಮದಲ್ಲಿ ಎಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದರು ಎಂದು ಎಲ್ಲರೂ ಅವರನ್ನು ಹೊಗಳಿದರು. ಅವರು ಸ್ಪೋರ್ಟ್ಸ್ನಲ್ಲೂ ಭಾಗವಹಿಸಿದರು ಮತ್ತು ಕಾರ್ತಿಕ್ನ ಸ್ವಂತ ಅಜ್ಜಿಯನ್ನು ಈ ಹೊಸ ಅಜ್ಜಿ ಸೋಲಿಸಿದ್ದರು. ನಮ್ಮ ಅಜ್ಜಿ ಸೂಪರ್ ಸ್ಟಾರ್, ಹೀಗೆ ಹೇಳುತ್ತಾ ಕಾರ್ತಿಕ್ನ ತಂಗಿ ಪೂಜಾ ಉತ್ಸಾಹದಿಂದ ಕುಣಿದಾಡಿದಳು. ಕಮಲಾ ಅವರು ತಮ್ಮ ಸರಳ ಸ್ವಭಾವ ಮತ್ತು ನಗುಮುಖದಿಂದ ಮಕ್ಕಳನ್ನು ತಮ್ಮವರಾಗಿಸಿಕೊಂಡರು. ಮಕ್ಕಳು ಅವರನ್ನು ಅಜ್ಜಿ ಎಂದು ಬಾಯಿ ತುಂಬಾ ಎಂದು ಕರೆಯುತ್ತಿದ್ದರು. ಅವರ ಉಪಸ್ಥಿತಿಯಲ್ಲಿ ಮನೆಯ ಎಲ್ಲಾ ಕೆಲಸಗಳು ಈಗ ವ್ಯವಸ್ಥಿತವಾಗಿ ನಡೆಯುತ್ತಿತ್ತು. ಮಕ್ಕಳು ಅಜ್ಜಿಯ ಜೊತೆ ಮಲಗಲು ಇಷ್ಟಪಡುತ್ತಿದ್ದರು. ಹಾಗಾಗಿ ಪ್ರತಿಮಾ ಅವರ ಹಾಸಿಗೆಯನ್ನು ಮಕ್ಕಳ ಕೋಣೆಗೆ ಶಿಫ್ಟ್ ಮಾಡಿದರು. ಇಂದು ಪ್ರತಿಮಾ ಬೆಳಿಗ್ಗೆ ಎದ್ದಾಗ ಏಳು ಗಂಟೆಯಾಗಿತ್ತು. ಅಯ್ಯೋ, ಇಂದು ಏಳುವುದು ತುಂಬಾ ಲೇಟಾಯ್ತು, ಮಕ್ಕಳಿಗೆ ಸ್ಕೂಲ್ ಬಸ್ ತಪ್ಪಿ ಹೋದರೆ, ಹೀಗೆ ಹೇಳಿಕೊಳ್ಳುತ್ತಾ ಅವಳು ಲಘು ಬಗೆಯಿಂದ ಎದ್ದು ರೂಮಿನ ಹೊರಗೆ ಬಂದು ನೋಡಿದಳು. ಇಬ್ಬರು ಮಕ್ಕಳು ಸ್ಕೂಲ್ ಯೂನಿಫಾರ್ಮ್ ಹಾಕಿಕೊಂಡು ತಯಾರಾಗಿ ನಿಂತಿದ್ದರು. ಕಮಲಾ ಅವರು ಮಕ್ಕಳಿಗೆ ತಿಂಡಿಯನ್ನು ತಿನ್ನಿಸಿ ಟಿಫನ್ ಬಾಕ್ಸ್ ಅನ್ನು ರೆಡಿ ಮಾಡಿದ್ದರು. ಇದನ್ನು ನೋಡಿ ಪ್ರತಿಮಾಳಿಗೆ ಒಂದು ಕಡೆ ಆಶ್ಚರ್ಯವಾದರೆ ಇನ್ನೊಂದು ಕಡೆ ಸಮಾಧಾನವೂ ಆಯಿತು. ಅವಳು ಸಹ ಇದನ್ನೇ ಬಯಸಿದ್ದಳು. ಈಗ ಅವಳಿಗೆ ಮನೆಯ ಜವಾಬ್ದಾರಿ ಕಡಿಮೆಯಾಗಿತ್ತು. ಅವಳು ಕೆಲವು ಕಡೆ ಕೆಲಸಕ್ಕಾಗಿ ಅರ್ಜಿಯನ್ನು ಹಾಕಿದಳು. ಕೆಲವು ದಿನಗಳ ನಂತರ ಅವಳಿಗೆ ಕೆಲಸ ಸಿಕ್ಕಿತು ಮತ್ತು ಈಗ ಅವಳು ನಿಶ್ಚಿಂತೆಯಾಗಿ ಕೆಲಸಕ್ಕೆ ಹೋಗುತ್ತಿದ್ದಳು. ಕಮಲಾ ನಾಯರವರಿಗೆ ಅಡುಗೆ ಕೆಲಸದಲ್ಲಿ ತುಂಬಾ ಆಸಕ್ತಿ ಇತ್ತು. ಹೀಗಾಗಿ ಅವರು ಅಡುಗೆ ಕೆಲಸವನ್ನು ಸ್ವತಃ ತಾವೇ ಮಾಡುತ್ತಿದ್ದರು. ಮನೆಯ ಬೇರೆ ಕೆಲಸವನ್ನು ಕೆಲಸದವನ ಹತ್ತಿರ ತುಂಬಾ ಆತ್ಮೀಯವಾಗಿ ಮಾಡಿಸಿಕೊಳ್ಳುತ್ತಿದ್ದರು. ಮಕ್ಕಳಿಗೆ ಹೊಸ ಹೊಸ ರೀತಿಯ ಸ್ವಾದಿಷ್ಟವಾದ ಮತ್ತು ಪೌಷ್ಟಿಕವಾದ ತಿಂಡಿಗಳನ್ನು ಮಾಡಿಕೊಡುತ್ತಿದ್ದರು.
ಇದನ್ನು ನೋಡಿದ ಜಯರಾಮ್ ಮತ್ತು ಪ್ರತಿಮಾಳಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಮಕ್ಕಳು ಮೊದಲಿಗೆ ದಿನಾಲು ಪಿಜ್ಜಾ ಬರ್ಗರ್ ಅನ್ನು ಕೇಳುತ್ತಿದ್ದರು. ಝೊಮ್ಯಾಟೋದಿಂದ ಆರ್ಡರ್ ಮಾಡಿ ತರಿಸಿಕೊಡಿ ಎನ್ನುತ್ತಿದ್ದರು. ಇದರ ಬದಲಾಗಿ ಅವರಿಗೆ ಬೇರೆ ಯಾವ ತಿಂಡಿಯೂ ಇಷ್ಟವಾಗುತ್ತಿರಲಿಲ್ಲ. ಆದರೆ ಈಗ ಮಕ್ಕಳು ಮನೆಯ ತಿಂಡಿಯನ್ನು ತುಂಬಾ ಇಷ್ಟಪಟ್ಟು ತಿನ್ನುತ್ತಿದ್ದರು. ಮಕ್ಕಳು ಅರ್ಧ ರಾತ್ರಿಯವರೆಗೂ ಟಿವಿಗೆ ಅಂಟಿಕೊಂಡಿರುತ್ತಿದ್ದರು. ಆದರೆ ಅಜ್ಜಿಯಿಂದಾಗಿ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಬಿದ್ದಿತ್ತು. ಈಗ ಮಕ್ಕಳು ಟಿವಿ ನೋಡುವ ಬದಲಾಗಿ ಅಜ್ಜಿಯ ಕಥೆಯನ್ನು ಕೇಳುತ್ತಾರೆ. ಕಮಲಾನಾಯರವರು ರಾಮಾಯಣ, ಮಹಾಭಾರತ ಹಾಗೂ ಒಳ್ಳೆ ಒಳ್ಳೆಯ ಧಾರ್ಮಿಕ ಕಥೆಗಳನ್ನು ಹೇಳಿ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿಯನ್ನು ಬೆಳೆಸಿದ್ದರು. ಮಕ್ಕಳ ಒಳ್ಳೆಯ ಬೆಳವಣಿಗೆಯನ್ನು ನೋಡಿ ಜಯರಾಮ್ ಮತ್ತು ಪ್ರತಿಮಾ ಬಹಳ ಸಂತೋಷಪಟ್ಟರು. ಏಕೆಂದರೆ ಅವರು ಮಕ್ಕಳೊಂದಿಗೆ ಯಾವತ್ತೂ ಹೀಗೆ ಸಮಯವನ್ನು ಕಳೆದಿರಲಿಲ್ಲ. ಅವರಿಗೆ ಮೊದಲ ಬಾರಿಗೆ ಹೇಗೆ ಅನಿಸಿತು ಎಂದರೆ, ಮನೆಯಲ್ಲಿ ವಯಸ್ಸಾದ ಹಿರಿಯರು ಇದ್ದರೆ ಮಕ್ಕಳು ಬೇಗನೆ ಒಳ್ಳೆಯ ಸಂಸ್ಕಾರಗಳನ್ನು ಕಲಿತು ಒಳ್ಳೆಯ ಮಕ್ಕಳಾಗಿ ಬದಲಾಗುತ್ತಾರೆ ಎಂದು ಅವರಿಗೆ ತಿಳಿಯಿತು. ಏಕೆಂದರೆ ಜಯರಾಮನ ತಂದೆ ತಾಯಿಗಳು ತುಂಬಾ ವರ್ಷಗಳ ಹಿಂದೆ ತೀರಿಹೋಗಿದ್ದರು.